ಇನ್ನು ಸಾಕಷ್ಟು ಸ್ಟಾರ್ ಕಲಾವಿದಾಗಿ ಗುರುತಿಸಿಕೊಂಡು ನಂತರ ವಿಜೆಯಾಗಿ ಬಂದಂಥ ಈ ನಟ, ಅದ್ಭುತವಾದ ನಟ ಆನಂದ್ ಅವರು ಇದೀಗ ತೀವ್ರ ಹೃದಯಾಘಾತವಾಗಿ ಬೆಳ್ಳಂಬೆಳಗ್ಗೆ 4:30 ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹೌದು, ಇತ್ತೀಚೆಗೆ ವರ್ಷದ ಆರಂಭದಲ್ಲಿ ಸರಿಗಮ ವಿಜಯ್ ಅವರು ಈಗ ತೀರಿ ಹೋದರು. ಇನ್ನು ಖ್ಯಾತ ಹಿರಿಯ ನಟ ತೀರಿ ಹೋದ ನಂತರ ಈಗ ಮತ್ತೊಂದು ದೊಡ್ಡ ನೋವು ಅಂತ ಹೇಳ್ಬೋದು ಚಿತ್ರರಂಗಕ್ಕೆ. ಹೌದು, ಅವರೇ ನಮ್ಮ ಆನಂದ್ ಅವರು. ಇನ್ನು ಆನಂದ್ ಕಣ್ಣನ್ ಅವರು ವಿಜೆಯಾಗಿ ಸನ್ ಟಿವಿಯಲ್ಲಿ ಗುರುತಿಸ್ಕೊಂಡಿದ್ರು. ಇನ್ನು ವಿಜೆ ಆದ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ಮತ್ತು ಸೀರಿಯಲ್ಗಳಲ್ಲಿ ಕೂಡ ಕಾಣಿಸ್ಕೊಂಡ್ರು. ಇನ್ನು ಕನ್ನಡದಲ್ಲಿ ಯುಗ ಯುಗಗಳ ಸಾಗಲಿ ಮತ್ತು ಗೂಳಿ ಸಿನಿಮಾದಲ್ಲಿ ಕೂಡ ಅವರು ಕಾಣಿಸ್ಕೊಂಡಿದ್ರು. ಇಂಥ ಅದ್ಭುತವಾದಂಥ ನಟ ಆನಂದ್ ಅವರು, ಆನಂದ್ ಕಣ್ಣನ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಮನೆಯಲ್ಲೇ ಒಂಟಿಯಾಗಿ ಅವರು ವಾಸ ಮಾಡ್ತಿದ್ರು. ಇತ್ತೀಚೆಗೆ ಪತ್ನಿಯಿಂದ ಕೂಡ ದೂರ ಆಗಿದ್ದರು. ಸದ್ಯ ಒಂಟಿಯಾಗಿ ವಾಸ ಮಾಡೋದ ಸಂದರ್ಭದಲ್ಲಿ ಇಂಥ ದುರಂತ ಘಟನೆ ಈಗ ನಡೆದೇ ಹೋಗಿದೆ ಅವರ ಜೀವನದಲ್ಲಿ. ಸದ್ಯ ಈಗ ತೀವ್ರ ಹೃದಯಾಘಾತವಾಗಿ ಯಾರು ಇಲ್ಲದಂಥ ಸಂದರ್ಭ ಕೊನೆ ಸೆಳೆದಿದ್ದಾರೆ. ಸುಮಾರು ಇವರು ಸಾವನ್ನಪ್ಪಿ 4-5 ಗಂಟೆಗಳಾದ ನಂತರ ಮನೆ ಕೆಲಸಕ್ಕೆ ಅಂತ ಬಂದಂಥವರು ನೋಡಿ ತಕ್ಷಣ ಅಕ್ಕಪಕ್ಕದವರಿಗೆ ತಿಳಿಸಿದ್ದಾರೆ. ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲೇ ಕೊನೆ ಸೆಳೆದು 4 ಗಂಟೆಗಳ ಕಾಲ ಕಳೆದಿವೆ ಅಂತ ಹೇಳಿದ್ದಾರೆ.